ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ನಾನು ಕಸಿ ಕಟ್ಟುವ ವಿಧಾನದ ಬಗ್ಗೆ ಹೇಳ್ತಾ ಇದ್ದೇನೆ. ಕಸಿಗಳಲ್ಲಿ ಹಲವು ಬಗೆ ವಿಧವಿದೆ. ಅದರಲ್ಲಿ ನಾನು ಏರ್ ಲೇಯರಿಂಗ್ ಕಸಿ ಕಟ್ಟುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಇದಕ್ಕೆ ಗ್ರಾಮೀಣ ಭಾಷೆಯಲ್ಲಿ ಮಟ್ಟು ಕಸಿ ಅಂತ ಕರೀತಾರೆ. ನಾನು ಈಗಾಗಲೇ ಇದನ್ನು ಕಟ್ಟಿ 45 ದಿನ ಮೇಲಾಗಿದೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಜಂಬೆ ಹಣ್ಣಿನ ಗಿಡ. ಈಗಾಗಲೇ ಬೇರು ಮತ್ತು ಚಿಗುರು ಎರಡೂ ಬಂದಿದೆ. ಈ ವಿಧಾನದಿಂದ ಗಿಡ ಬೇಗನೆ ಬೇರು ಬಿಟ್ಟು ಬೆಳೆದುಕೊಳ್ಳುತ್ತದೆ. ಸಾಮಾನ್ಯವಾಗಿ ಬೀಜದಿಂದ ಬೆಳೆದ ಗಿಡಕ್ಕೆ 6ರಿಂದ 7 ವರ್ಷ ಬೇಕಾಗ್ತದೆ. ಮಟ್ಟು ಕಸಿಯಿಂದ ಮಾಡಿದ ಗಿಡಕ್ಕೆ 2ರಿಂದ 3 ವರ್ಷಕ್ಕೆ ಫಲ ಸಿಗ್ತದೆ ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ಮಾವು, ನಿಂಬೆ, ಸೀಬೆ, ಪೇರಲೆ ಹಾಗೂ ಇನ್ನೂ ಅನೇಕ ಹಣ್ಣಿನ ಗಿಡಗಳಿಗೆ ಇದು ಹೆಚ್ಚು ಸೂಕ್ತ ಅಂತಲೇ ಹೇಳ್ಬೋದು. ನಮ್ಮ ತೋಟದಲ್ಲಿ ನಾವು ಬಯಸಿದ ತಳಿ ಅದೇ ಗುಣಮಟ್ಟದಲ್ಲಿ ಸಿಗ್ತದೆ. ಹಾಗೆ ನೀವು ಒಂದು ಬಾರಿ ಈ ಮಟ್ಟು ಕಸಿಯನ್ನು ಪ್ರಯತ್ನಿಸಿ ಬೇಗನೆ ಫಲ ಕೊಡುವ ಉತ್ತಮ ಗುಣಮಟ್ಟದ ಗಿಡವನ್ನು ಪಡೆಯಿರಿ ಅಂತ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹೇಳ್ತಾ ವಂದಿಸ್ತಾ ಇದ್ದೇನೆ.